ವೀರಶೈವ ಲಿಂಗಾಯತ ಸಮುದಾಯವನ್ನು ಕ್ರಿಯಾತ್ಮಕವಾಗಿ ರೂಪಿಸುವ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆ ಅಸ್ತಿತ್ವಕ್ಕೆ ಬಂದಿದೆ. ಇದರ ಜಿಲ್ಲಾ ಘಟಕವು ನಿನ್ನೆ ತಾನೇ ಉದ್ಘಾಟನೆಯಾಗಿದೆ ಎಂದು ವೇದಿಕೆಯ ನೂತನ ಜಿಲ್ಲಾಧ್ಯಕ್ಷ ಕಿರಣ್ ಕುಮಾರ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀರಶೈವ ಲಿಂಗಾಯತ ಸಮುದಾಯ ಏಕೈಕ ಧಾರ್ಮಿಕವಾದಲ್ಲ ಹಾಗೂ ರಾಜಕಾರಣದಿಂದ ದೂರ ಇರುವ ಸಂಘಟನೆ ಇದಾಗಿದೆ. ಸಮುದಾಯ ಯುವಕರ ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯೋಗ ಮತ್ತು ಅವಕಾಶಗಳನ್ನು ಬೆಳೆಸಲು ಸಮುದಾಯವನ್ನ ಒಟ್ಟಾಗಿಸಲು ಈ ಸಂಸ್ಥೆ ಅಸ್ತಿತ್ವಕ್ಕೆ ಬಂದಿದೆ ಎಂದರು.
ಇದನ್ನು ಉದ್ಘಾಟನೆ ಮಾಡಿದ್ದು ಐ ಲೈಫ್ನ ಸಂಸ್ಥಾಪಕ ಸದಸ್ಯರಾಗಿರುವಂತಹ ಮತ್ತು ಈ ಹಾಲಿ MLC ಆಗಿರುವಂತಹ ಶ್ರೀ KS Naveen ರವರು. ಅವರು ಉದ್ಘಾಟನೆ ಮಾಡಿದ್ರು. KS Naveen ರವರು, ಅವರು MLC, ಚಿತ್ರದುರ್ಗದ MLC ಅವರು. ಸೊ ಅವರು ಇದನ್ನು ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಆದ ನಂತರದಲ್ಲಿ ಐ ಲೈಫ್ನ ಚಟುವಟಿಕೆಗಳನ್ನು ಕುರಿತು ಹಲವಾರು ಐ ಲೈಫ್ನ ಟ್ರಸ್ಟ್ ಮೆಂಬರ್ಗಳು ಮತ್ತು ಬೇರೆ ಬೇರೆ ಚಾಪ್ಟರ್ಗಳ ಪ್ರತಿನಿಧಿಗಳು ಬಂದು ಅದರ ಧ್ಯೇಯ ಉದ್ದೇಶಗಳನ್ನು ಮತ್ತು ಹೇಗೆ I life ಕಾರ್ಯನಿರ್ವಹಿಸುತ್ತೆ ಮತ್ತು ಯಾವ್ಯಾವ ರೀತಿಯಲ್ಲಿ ನಾವು ಶಿವಮೊಗ್ಗದಲ್ಲಿ ಸಮುದಾಯದ ಬೆಳವಣಿಗೆಗೆ, ಸಮುದಾಯದ ಉದ್ಯಮಗಳ ಬೆಳವಣಿಗೆಗೆ ಹಾಗೂ ಸಮುದಾಯದ ಯುವಕರ ಮುಂದಿನ ಬೆಳವಣಿಗೆ ಬಗ್ಗೆ ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೋಬೇಕು ಅಂಥೇಳಿ ಹಲವಾರು ಚರ್ಚೆಗಳು ಮತ್ತು ಪ್ರೆಸೆಂಟೇಷನ್ಸ್ಗಳನ್ನು ಮಾಡಿದ್ರು. ಇದು ಬಹುಶಃ ಯಾವುದೇ ಧಾರ್ಮಿಕ ಅಲ್ಲದ ರಾಜಕೀಯೇತರವಾಗಿರುವಂತಹ ಒಂದು ಸಂಸ್ಥೆ. ಸೊ ಈ ಸಂಸ್ಥೆನಲ್ಲಿ ಮುಖ್ಯವಾಗಿ ಸಮುದಾಯದಲ್ಲಿ ತೊಡಕೊಂಡಿರುವಂತಹ ಉದ್ಯಮಿಗಳು, ವೃತ್ತಿಪರರು ಮತ್ತು ಅವರ ನಡುವಿನ ಒಂದು ನೆಟ್ವರ್ಕ್ ಹೆಂಗಾಗತ್ತೆ, ಇದು ಬರೀ ಇಲ್ಲೇನಾಗಿರುತ್ತೆ, ನಾವು ಶಿವಮೊಗ್ಗದಲ್ಲಿರೋರ ಜೊತೆಗೆ ಮಾತ್ರ ನಾವು ವ್ಯವಹಾರಗಳನ್ನು ಬೇರೆ ಬೇರೆ ಇದನ್ನು ಮಾಡ್ತಾ ಇರ್ತೀವಿ. ಆದರೆ ಅಂತಾರಾಷ್ಟ್ರೀಯವಾಗಿ ಹೇಗೆ ನಮ್ಮ ಸಮುದಾಯದ ಜನ ಬೇರೆ ಬೇರೆ ಎಲ್ಲ ಕಡೆಗಳಿಗೂ ತಮ್ಮ ವ್ಯಾಪಾರಗಳನ್ನು ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋದಾಗಲಿ ಅಥವಾ ಉಳಿದಿರುವಂಥ ಎಲ್ಲ ಚಟುವಟಿಕೆಗಳನ್ನ ವಿಸ್ತರಿಸ್ಕೊಳ್ಳೋದಾಗಲಿ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಮಾಡಲಿಕ್ಕೆ, ಅದನ್ನು ಆಗು ಮಾಡಲಿಕ್ಕೆ ಮತ್ತು ಅದನ್ನು ಸೀಮ್ಲೆಸ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಇಲ್ಲಿ ನಾವು ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತೀವಿ. ಇದರಲ್ಲಿ 5 ಪ್ರಮುಖವಾಗಿರುವಂತಹ ಚಟುವಟಿಕೆಗಳು ನಡೆಯುತ್ತೆ. I connect, I net ಅಂತ ಒಂದು. I net ಅಂತಂದರೆ ನೆಟ್ವರ್ಕಿಂಗ್ ಪ್ರತಿ ತಿಂಗಳಿಗೆ ಒಂದ್ಸರಿ ಅದು ನೆಟ್ವರ್ಕಿಂಗ್ ಮಾಡುವಂತಹ ಕಾರ್ಯಕ್ರಮ. I bond ಅಂತ ಪರಸ್ಪರ ಸಮುದಾಯದ ಯುವಕರು ಮತ್ತು ಬೇರೆ ಬೇರೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗಿನ ಬಾಂಡಿಂಗ್ ಕಾರ್ಯಕ್ರಮಗಳನ್ನು. I care ಅಂತ ಇದು ಬರೀ ಸಮುದಾಯಕ್ಕಷ್ಟನ್ನೆಲ್ಲ, ಸಮಾಜಕ್ಕೆ ಸಮುದಾಯ ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಇಟ್ಕೊಂಡು I care ಅನ್ನೋಂಥದ್ದು ದೇಶ ಸದೃಢವಾಗಿ ಮುಂದುವರಿಲಿಕ್ಕೆ ಬೇಕಾಗಿರುವಂತಹ ಆರೋಗ್ಯ ಆಗಲಿ, ಪರಿಸರ ಆಗಲಿ, ಅದರ ರಕ್ಷಣೆ ಮತ್ತು ಅದಕ್ಕೆ ಬೇಕಾಗಿರುವಂಥ ಕಾರ್ಯಕ್ರಮಗಳನ್ನು ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಹೋಗುವಂಥದ್ದು. I lead ಅಂತ ಯಾವ ಯುವಕರಿಗೆ ತರಬೇತಿಗಳು ಮತ್ತು ಲೀಡರ್ಶಿಪ್ ಡಿಸ್ಕೋರ್ಸಸ್ ಬೇಕಾಗಿರುತ್ತಲ್ಲ, ಅವುಗಳನ್ನು ನೀಡಲಿಕ್ಕೆ I lead ಅನ್ನೋ ಕಾರ್ಯಕ್ರಮ. ಮತ್ತು I share, ಜ್ಞಾನ ಆಗಲಿ ಸಂಪನ್ಮೂಲ ಆಗಲಿ ಅದನ್ನು ಸಮಾಜ ಜೊತೆಗೆ ಮತ್ತೆ ಹಂಚ್ಕೊಳ್ಳುವಂತಹ I share ಅನ್ನೋ ಕಾರ್ಯಕ್ರಮಗಳು. ಈ 5 ಕಾರ್ಯಕ್ರಮಗಳನ್ನು ತುಂಬ ವ್ಯವಸ್ಥಿತವಾಗಿ ಇಲ್ಲಿ ತನಕ I life ಮಾಡ್ಕೊಳ್ತಾ ಬಂದಿದೆ. ಅದರ ಶಿವಮೊಗ್ಗ ಚಾಪ್ಟರ್ನ ನಾವೆಲ್ಲ ಪದಾಧಿಕಾರಿಗಳು ಇನ್ನು ಮುಂದೆ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿ ತೀರ್ಮಾನಿಸಿದ್ದೇವೆ. ಸೊ ಇದರ ಇನ್ಸೆಪ್ಷನ್ ಅಧ್ಯಕ್ಷರಾಗಿ ನಾನು ಕಿರಣ್ ಕುಮಾರ್ ಕೆ ನಿನ್ನೆ ಇದರ ಅಧಿಕಾರವನ್ನು ವಹಿಸ್ಕೊಂಡಿದ್ದೀನಿ. ಉದ್ಯಮಿಗಳಾದಂಥ ಶ್ರೀ ಹರ್ಷ ರುದ್ರೇಗೌಡರು ಇದರ ಉಪಾಧ್ಯಕ್ಷರಾಗಿರ್ತಾರೆ. ರವೀಂದ್ರ BS ಅವರು ಕಾಂಟ್ರಾಕ್ಟರ್, ಅವರು ಕಾರ್ಯದರ್ಶಿಗಳಾಗಿರ್ತಾರೆ. ಹಾಗೂ ರಾಜೇಶ್ ಸುರ್ಗಿಹಳ್ಳಿ ಅವರು ಬಿಲ್ಡರ್, ಇವರು ಅದರ ಖಜಾಂಚಿಗಳಾಗಿ ನಿನ್ನೆ ನಾವು ಅಷ್ಟೋ ಜನಕ್ಕೂ ಶ್ರೀಯುತ ನವೀನ್ ಅವರು ಅಧಿಕಾರ ಹಸ್ತಾಂತರ ಮಾಡಿದ್ದಾರೆ. ಇದರ ಜೊತೆಗೆ ಕಾರ್ಯಕಾರಿ ಸಮಿತಿ ಇರುತ್ತೆ. ಈ ಕಾರ್ಯಕಾರಿ ಸಮಿತಿ.